mantralaya ದಿಂದ ತಂದಂಥ ಮೃತ್ತಿಕೆ ಮತ್ತು ಅವರು ವಿಶೇಷವಾದ ಸಾಲಿಗ್ರಾಮವನ್ನು ಕೂಡ ಬೃಂದಾವನದಲ್ಲಿಟ್ಟು ಪ್ರತಿಷ್ಠಾಪನೆಯನ್ನು ನೆರವೇರಿಸಿಕೊಟ್ಟರು. ಭವ್ಯವಾದ ಕಟ್ಟಡವನ್ನು ಮಾಡಿದ್ದೀರಾ ಅಂತ ಅವರು ಶ್ಲಾಘನೆಯನ್ನು ಮಾಡಿದರು. ಇದೆಲ್ಲ ನಾವು ಮಾಡಬೇಕು ಅಂತ ಅಂದುಕೊಟ್ಟಿದ್ದಲ್ಲ. ನಾವು ತಳಹದಿ ಹಾಕಿದಾಗ ನಮಗೆ ಈ ಕಾಂಟ್ರಾಕ್ಟರ್ ಅವರು ಇಷ್ಟೆಲ್ಲ ನೀವು ವ್ಯವಸ್ಥೆ ಮಾಡ್ತಾ ಇದ್ದೀರಾ, ಒಂದು ವಾಹನ ನಿಲ್ಲೋದಕ್ಕೆ ವ್ಯವಸ್ಥೆ ಮಾಡಿ ಅಂತಂದರು. ಆಗ ಮತ್ತೆ ನಮ್ಮ ನಕಾಶೆಯನ್ನೆಲ್ಲ ಬದಲಿಸಿ ವಾಹನ ನಿಲ್ಲುವುದಕ್ಕೆ ಅವಕಾಶವನ್ನು ಮಾಡಿ ಭೂಮಿಯಿಂದ ಭೂಮಿಯನ್ನೇ ಮೇಲೆ ತಂದು ಅಲ್ಲಿ ರಾಯರ ಪ್ರತಿಷ್ಠಾಪನೆಯನ್ನು ಮಾಡಿದೆವು. ಮತ್ತು ನಮ್ಮದು ಮನಸ್ಸಿನಲ್ಲಿದ್ದಿದ್ದು ಹದಿನೈದೂವರೆ ಅಡಿ ಅಡಿ ಎತ್ತರ ಅಂತ, ಆದರೆ ಅದು ಇನ್ನೂ ಜಾಸ್ತಿ ಆದಾಗ ಮಧ್ಯದಲ್ಲಿ ಒಂದು ಮೆಜನೈನ್ ಫ್ಲೋರ್ ಮಾಡ್ರಿ ಅಂತಂದ್ಬಿಟ್ಟು ಅವರೇ ಕಡೆ ಸೂಚನೆ ಕೊಟ್ಟರು. ಅದರಂತೆ ಮೆಜನೈನ್ ಫ್ಲೋರ್ ಆಯಿತು. ನಾವು ಅಂದುಕೊಂಡಂತೆ ಮೇಲ್ಗಡೆ ಎರಡು ಮಹಡಿ, ಮೂರು ಮತ್ತು ನಾಲ್ಕನೇ ಮಹಡಿಗಳಿದೆ. ಮಠದಲ್ಲಿ ಆಗುವ ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ಅದು ಅನುಕೂಲವಾಗಲಿ. ರಾಯರ ಆರಾಧನೆಯ ಸಂದರ್ಭದಲ್ಲಿ ಬಂದಂಥ ಭಕ್ತಾದಿಗಳಿಗೆ ವಿಶೇಷವಾದ ಪ್ರಸಾದ ವಿನಿಯೋಗಕ್ಕೆ ಅವಕಾಶ ಆಗಲಿ ಅಂತಂದ್ಬಿಟ್ಟು ಎರಡು ಮಹಡಿಗಳನ್ನು ಕಟ್ಟಿಸಿದೆವು. ಅದೆಲ್ಲ ಇದೆಲ್ಲ ಕೂಡ ರಾಯರ ಒಂದು ಅನುಗ್ರಹ ಮತ್ತು ಹರಿವಾಯುಗಳ ಅನುಗ್ರಹದಿಂದ ವಿಶೇಷವಾಗಿ ಈ ಕಾರ್ಯಕ್ರಮವೆಲ್ಲ ನಡೆದಿದೆ. ಇಂತಹ ರಾಯರ ಮಠಕ್ಕೆ ನಿತ್ಯದಲ್ಲೂ ಕೂಡ ಅನೇಕ ಭಕ್ತಾದಿಗಳು ಗುರುವಾರದಿಂದ ಗುರುವಾರದಂದು ವಿಶೇಷವಾದ ಭಕ್ತಾದಿಗಳು ಬಹಳ ದೂರದಿಂದ ಆಗಮಿಸ್ತಾ ಇದ್ದಾರೆ. ಹಾಗೂ ಈ ಮಠದಲ್ಲಿ ಮುಂಚಿನಿಂದ ಬಂದಂಥ ಭಕ್ತಾದಿಗಳು ಈಗ ತುಂಬ ದೂರದಲ್ಲಿದ್ದರೂ ಕೂಡ ನೆಲಮಂಗಲ, ಈ ಕಡೆ ಎಲೆಕ್ಟ್ರಾನಿಕ್ ಸಿಟಿ ಮತ್ತು ಕೋರಮಂಗಲ ಅಂತ ಜೆ ಪಿ ನಗರ ಅಷ್ಟು ದೂರಗಳಿಂದ ಕೂಡ ಭಕ್ತಾದಿಗಳು ಬಂದು ಇಲ್ಲಿ ರಾಯರ ಸೇವೆಯನ್ನು ವಿಶೇಷ ಮಾಡಿ ಅವರ ಅನುಗ್ರಹಕ್ಕೆ ಪಾತ್ರರಾಗ್ತಾ ಇದ್ದಾರೆ. ಬಂದಂಥ ಎಲ್ಲ ಭಕ್ತಾದಿಗಳಿಗೂ ಕೂಡ ರಾಯರು ಒಳಗಡೆ ನಿಂತು ವಿಶೇಷವಾದ ಅನುಗ್ರಹವನ್ನು ಮಾಡ್ತಾ ಇದ್ದಾರೆ. ಜನರು ಬಹಳ ಸಂತೋಷವಾಗಿದ್ದಾರೆ. ಎಲ್ಲ ಭಕ್ತಾದಿಗಳಿಗೂ ಕೂಡ ಭಗವಂತನ ವಿಶೇಷವಾದ ಅನುಗ್ರಹವನ್ನು ಮಾಡಲಿ. ಮತ್ತು ಈ ಕಾರ್ಯಕ್ರಮಕ್ಕೆ ವಿಶೇಷವಾದಂಥ ಇಂದಿನ ಸುಧೀಂದ್ರ ತೀರ್ಥರ ಆರಾಧನೆಯ ದಿನ ಬೆಳಿಗ್ಗೆ ಆರು ಗಂಟೆಯಿಂದ ಹಿಡಿದು Rayara belaku ಅನ್ನತಕ್ಕಂಥ ಒಂದು ದೂರದರ್ಶನ ಈ ವಿಡಿಯೋ ಕವರೇಜನ್ನು ಮಾಡ್ತಾ ಇದೆ. ಅವರಿಗೂ ಕೂಡ ವಿಶೇಷವಾದ ಅನುಗ್ರಹ ಮಾಡಿ ಅವರ ಬೆಳಕು, Rayara belaku ಏನಿದೆ ಎಲ್ಲ ಕಡೆಯೂ ಪಸರಿಸಲಿ ಅಂತ ಬಿಟ್ಟು ಹರಿವಾಗಳೆಲ್ಲ ಪ್ರಾರ್ಥನೆ ಮಾಡ್ತಾ ಈ ಒಂದೆರಡು ಮಾತುಗಳನ್ನು ಭಗವಂತನಲ್ಲಿ ಅರ್ಪಿಸ್ತಾ ಇದ್ದೇನೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಇನ್ನು ಸಾಯಂಕಾಲ ಈ ಬರೀ ಮಠ ಸಾಯಂಕಾಲ ಕಾರ್ಯಕ್ರಮಗಳು ಸುಮಾರು ಹಮ್ ಹಮ್ಮಿಕೊಂಡು ಆಲ್ಮೋ ಪವನ ಪರಿಮಳ ಪ್ರಸಾರಣಿ ಸಮಿತಿ ಅಂತ ಇಪ್ಪತ್ತ ಆಲ್ಮೋಸ್ಟ್ ತರ್ಟಿ ಇಯರ್ಸಿಂದ ನಿತ್ಯ ಏಳು ಗಂಟೆಯಿಂದ ಎಂಟು ಗಂಟೆ ಪ್ರವಚನಾದಿಗಳು ನಿತ್ಯವನ್ನು ನ- ನಡೆಸುತ್ತಾರೆ. ಜ್ಞಾನ ಕಾರ್ಯ ಇಂಪಾರ್ಟೆಂಟ್ ಅನ್ನೋ ಒಂದೇ ಒಂದು ಉದ್ದೇಶದಿಂದ ಈ ನಿತ್ಯ ಆ, ದೇವರ ಸೇವೆ ಆಗಲಿ ಅಂತ ಇದೊಂದು ಕಾರ್ಯಕ್ರಮ ಮಾಡ್ತಾ ಬಂದಿದ್ದೇವೆ. ಆ, ಅದಾದ ನಂತರ ಆರಾಧನೆ ಎಲ್ಲ ಕಾರ್ಯಕ್ರಮಗಳು ಸುಸೂತ್ರವಾಗಿ ಭಕ್ತಾದಿಗಳು ಆ, ಸಹಾಯದಿಂದ ನಡೆ ನೆರವೇರುತ್ತಾ ಬಂದಿದೆ. ಆ, ಮೂಲತಃ ಹೇಳಬೇಕು ಅಂದರೆ ಸಾಕ್ಷಾತ್ ರಾಯರು ಇಲ್ಲಿ ಪ್ರತಿಷ್ಠಿರ ಇದ್ದಾರೆ ಅನ್ನೋ ಅನ್ನೋ ನಂಬಿಕೆ ಸುಮಾರು ಜನಕ್ಕೆ ಇರೋದ್ರಿಂದ ಅನೇಕ ಭಕ್ತಾದಿಗಳು ಸಾಕಷ್ಟು ಎಲ್ಲೇ ಹೋದ್ರೂ ಇಲ್ಲಿಗೆ ಬಂದು ಆ, ಎಲ್ಲ ಕಾರ್ಯಕ್ರಮಗಳು ಭಾಗ ಭಾಗವಹಿಸ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಮಠದಲ್ಲಿ ಏನು ಕಾರ್ಯಕ್ರಮಗಳ ಜನಗಳಿಗೆ ಭಕ್ತಾದಿಗಳಿಗೆ ಆಗಬೇಕು, ಹವ್ಯ ಕವ್ಯ ಅಂತ ಹೇಳ್ತೀವಿ. ಒಂದು ಹವ್ಯ ಅಂತಂದರೆ ದೇವರ ಪ್ರೀತ್ಯರ್ಥವಾಗಿ ನಡೆಯತಕ್ಕಂಥ ಕಾರ್ಯಕ್ರಮಗಳು, ಪಂಚಾಮೃತಾಭಿಷೇಕ, ಅರ್ಚನೆ, ಹಸ್ತೋದಕ, ಕನಕಾಭಿಷೇಕ, ಮಹಾಪೂಜೆ, ಉಂಜಲೋತ್ಸವ, ರಥೋತ್ಸವ, ಇದೆಲ್ಲ ದೇವರಿಗೆ ಸಂಬಂಧಪಟ್ಟ ಕಾರ್ಯಕ್ರಮಗಳಾದರೆ, ಕವ್ಯಗಳು ಅಂತ ತಮ್ಮ ಪಿತೃಗಳ ಉದ್ದೇಶವಾಗಿ ಯಾರಾದರೂ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ಬಂದರೆ ಅವರಿಗೂ ಕೂಡ ಅವಕಾಶವನ್ನು ಮಾಡಿಕೊಡ್ತಾ ಇದ್ದೇವೆ. ಮತ್ತು ಅಷ್ಟೇ ಅಲ್ಲದೆ ಮಕ್ಕಳಿಗೆ ನಾಮಕರಣ ಆಯಿತು, ಉಪನಯನ ಆಯಿತು, ಈ ತರಹ ಕಾರ್ಯಕ್ರಮಗಳು ಮನೆ ಮನೆಯಲ್ಲಿ ಸೀಮಂತ ಕಾರ್ಯಕ್ರಮ ಇದೆ. ಅದಕ್ಕೆ ಎಲ್ಲದಕ್ಕೂ ನಾವು ಏನು ಬೇಕೋ ಅದಕ್ಕೆ ಜನಗಳಿಗೆ ಬೇಕಾದಂಥ ವ್ಯವಸ್ಥೆಯನ್ನು ಎಲ್ಲವನ್ನ ಮಾಡಿಕೊಡ್ತಾ ಇದ್ದೇವೆ. ಹಾಗಾಗಿ ಈ ಮಠದಲ್ಲಿ ವಿಶೇಷವಾದ ಭಕ್ತಾದಿಗಳು ಬಂದು ತಮ್ಮ ಕಾರ್ಯಕ್ರಮಗಳನ್ನು ನೆರವೇರಿಸಿಕೊಟ್ಟು ರಾಯರ ಅನುಗ್ರಹಕ್ಕೆ ಪಾತ್ರರಾಗ್ತಾ ಇದ್ದಾರೆ. ಈ ಮೂಲಕ ನಾನು ಭಕ್ತಾದಿಗಳಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಎಲ್ಲರೂ ಬಂದು ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ ಮಠಕ್ಕೆ ಬನ್ನಿ, ತೀರ್ಥಪ್ರಸಾದ ಎಲ್ಲವನ್ನೂ ತೆಗೆದುಕೊಂಡು ರಾಯರ ಅನುಗ್ರಹಕ್ಕೆ ವಿಶೇಷವಾಗಿ ಪಾತ್ರರಾಗಿ ಅಂತ ಹೇಳ್ತಾ, ಈ ರಾಯರ ಬೆಳಕು ಅನ್ನತಕ್ಕಂಥ ದೂರದರ್ಶನ ಏನಿದೆ ಅವರು ಮಾಡಿರ್ತಕ್ಕಂಥ ಇಂಥ ಕಾರ್ಯಕ್ರಮಗಳಿಗೆ ಅವರಿಗೂ ಅಭಿನಂದನೆಯನ್ನು ಸಲ್ಲಿಸ್ತಾ ನನ್ನ ಒಂದೆರಡು ಮಾತುಗಳನ್ನು ಸಮಾಪ್ತಿ ಮಾಡ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು.